ಓಂ. ಸೌಂದರ್ಯ ಲಹರಿ ಶ್ಲೋಕಗಳಲ್ಲಿಯ ಎರಡನೆಯ ಶ್ಲೋಕ. ಇದರ ಫಲ ಸರ್ವಲೋಕವಶ್ಯತೆ ಹಾಗೂ ಪ್ರಕೃತಿ ಜಯ. ತನೀಯಾಂ ಸಂಪಾಂಸುಂ ತವ ಚರಣಪಂಕೇರುಹಭವಂ ವಿರಿಂಚಿ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ ವಹತ್ಯೇನಂ ಶೌರಿ ಕತಮಹಿ ಸಹಸ್ರೇಣ ಶಿರಸಾಂ ಹರಸ್ಸಂಕ್ಷೂದೈನಂ ಭಜತಿ ಬಸಿತೋದ್ಧೂಲನ ವಿಧಿಂ. ಹೇ ಭಗವತಿ, ಸೃಷ್ಟಿಕರ್ತನಾದ ಬ್ರಹ್ಮನು ನಿನ್ನ ಪಾದಪದ್ಮದ ರೇಣುವಿನಿಂದ 14 ಲೋಕಗಳನ್ನು ಸೃಷ್ಟಿಸಲು ಸಮರ್ಥನಾದನು. ಸ್ಥಿತಿಕಾರಕನಾದ ಮಹಾವಿಷ್ಣುವು ಸಹಸ್ರ ಹೆಡೆಯುಳ್ಳ ಶೇಷರೂಪದಲ್ಲಿ ಶಕ್ತಿಯ ಪಾದಧೂಳನ್ನು ಧರಿಸಿದ್ದಾನೆ. ಲಯಕಾರಕನಾದ ಮಹಾರುದ್ರನು ಶಕ್ತಿಯ ಪಾದಧೂಳನ್ನು ಚೂರ್ಣವಾಗಿಸಿ ತನ್ನ ಹಣೆಯಲ್ಲಿ ಧರಿಸಿದ್ದಾನೆ. ಹೀಗೆ ತ್ರಿಮೂರ್ತಿಗಳು ಶ್ರೀಚಕ್ರಸ್ವರೂಪಿಣಿಯಾದ ದೇವಿಯ ಪಾದಧೂಳಿನ ಅಧೀನದಲ್ಲಿದ್ದಾರೆ.